ನೆಲಮಂಗಲ ತಾಲೂಕು ತ್ಯಾಮಗೊಂಡ್ಲು ಹೋಬಳಿ ಕಾಲಘಟ್ಟ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಕೋಡಿಪಾಳ್ಯ ಗ್ರಾಮದಲ್ಲಿ ನಡೆದ ಘಟನೆ. ಈ ಹಿಂದೆ ಗ್ರಾಮದಲ್ಲಿ ಒಂದು ಎಕರೆ ಜಮೀನನ್ನು ಸರ್ಕಾರ ಅಕ್ವಿರೇಷನ್ ಮೂಲಕ ವಶಪಡಿಸಿಕೊಂಡು ಬಡವರಿಗಾಗಿ ಸೈಟನ್ನು ವಿಂಗಡಿಸಿತ್ತು. ಆದರೆ ಇಲ್ಲಿ ಬಡವರಿಗಲ್ಲ ಶ್ರೀಮಂತರಿಗೆ ಸೈಟ್ಗಳು ದೊರಕುತ್ತಿವೆ. ಬಡವರ ಮೇಲೆ ದಬ್ಬಾಳಿಕೆ ಮಾಡಿ ಗ್ರಾಮಸ್ಥರಿಂದ ಸೈಟ್ಗಳನ್ನು ಕಿತ್ತುಕೊಂಡು ಪರಗ್ರಾಮದವರಿಗೆ ಸೈಟುಗಳನ್ನು ಹಣ ತೆಗೆದುಕೊಂಡು ಕೊಡುತ್ತಿದ್ದಾರೆ ಎಂದು ಗ್ರಾಮಸ್ಥರ ಆರೋಪ.
ರೋಡ್ಗಳೆಲ್ಲ ಹಾಳು ಮಾಡ್ಬಿಟ್ಟು ಇನ್ನೇನ್ ಮುಗಿದಲ್ಲೇ ಸುಮ್ಮನೆ ಬಿಡ್ತಾರ?
ನಾನ್ ಸೈಟ್ ಐತೆ, ನಾನ್ ಮಾತಾಡ್ತಿದ್ದೀನಿ.
ಅವನೇನಿದ್ರು ರೋಡ್ ಇದ್ದಿದ್ದೆ ರೋಡ್.
ನೀನ್ ಕೇಳಿಸ್ಕೊಂಡ? ಜಾಸ್ತಿ ಬೇರೆ ಮಾತ್ ಬೇಡ, ನೀನ್ ಕೇಳಿಸ್ಕೊಂಡ?
ನೀನ್ ಹೇಳ್ದಲ್ಲ, ನೀನ್ ಹೇಳ್ದೆ. ಹೊಡಿತೀನಿ ಅಂದೆ.
ಅಯ್ಯೋ, ಈ ಒಮ್ಮೆ ಹೇಳ್ದೆ, ಬಾಯಿ ಬಂದಂಗೆ
ಹೇಳ್ದಲ್ಲ, ದಂಡಂ ದಶಗಳು ಹೊಡಿತೀನಿ ಅಂತಲ್ಲ. ನೀನ್ ಹೊಡ್ದ್ ನೋಡಯ್ಯ. ನೀನ್ ಊರಿಂದ ಊರಿಗೆ ಬಂದ್ ನಮ್ಗೆ ಹೊಡೆದ್ ನೋಡು, ಆಮೇಲೆ ಮಾತಾಡು. ನೀನ್ ಇಲ್ಲಿ ಮಾತಾಡ್ಬೇಡ. ನಿನ್ ಜಾಗ ಇಲ್ಲ ಇಲ್ಲಿ.
ಈಗ ನಾನ್ ಕೇಳದ್ ಕೇಳ, ಒಮ್ಮೆ ಹೇಳಂದ ಬಾಯಿ ಬಂದ ಬೈದಂತ ನಾನ್ ಕೇಳ್ಬೋದಲ್ಲ ನಿನ್ನ?
ಯಾವಾಗ ಬಂದಿಂದ ನನಗೆ?
ಅಲ್ವಾ? ಅಂದ್ಮೇಲೆ ಸುಮ್ನೆ ಕಂಡರ್ ಮಾತೇನ್ಕೆ?
ನೆನ್ನೆ ಬಂದಿದ್ದ.
ಕಂಡರ್ ಮಾತೇನ್ಕೆ? ಖಾಲಿ ಕಂಡರ್ ಮಾತೇನ್ಕೆ? ರೆಕಾರ್ಡಿಂಗ್ ಐತಾ? ಕೊಡು. ನಾನು ಒಪ್ಕೊತೀನಿ.
ಲೇ, ಟಿವಿ ಬರ್ಲಿಲ್ಲ, ಇವ್ನು ಏನ್ ಸಹಾಯ ಆಗ್ಬಿಡ್ತಾನೇನೋ?
ಇನ್ನೂ ಕೆಟ್ಟಾಗ
ಊರಿಗೆ ಊರಿಗೆ ಬಂದು ಹೊಡಿತೀನಿ ಅಂದ್ರೆ?
ಓಯ್ ಅಪ್ಪಿಯ ರಾಜಾ, ಹೊಡಿತೀನಿ ಅಂತ ಮಾತಾಡಿಲ್ಲ ದಂಡ ಪೈಸೆಗಳು ಮತ್ತೆ ನೀನು ನೀನ್ ಮಾತಾಡಿಲ್ಲ ಅವಾಗ. ನೀನ್ ಮಾತಾಡಿದ್ದು ನೀನ್ ಮಾತಾಡಿದ್ದು
ಹೊಡಿತೀನಿ ಅಂದ್ರು ತಾನೆ? ನಿನ್ ಮುಂದೆನೆ ಹೇಳಿದ್ರು ತಾನೆ?
ನಮ್ಗೇನ್ ಬರ ಇಲ್ಲ ಅವ್ರ
ವಯಸ್ಸಿಗಲ್ಲ, ಊರಿಂದ ಊರಿಗೆ ಬಂದು ಹೊಡಿತೀನಿ ಅಂದ್ರೆ ಹೇಳ್ದಲ್ಲ.
ಅಲ್ಲ ಹೇಳಪ್ಪ ರಾಜಾ, ನೀನ್ ಹೇಳು, ನೀನ್ ಹೇಳು, ನೀನ್ ಮಾತಾಡೋದು ಹೇಳು. ನೀನು ಊರಿಂದ ಊರಿಗೆ ಬಂದು ಹೊಡಿತೀನಿ ಅಂದ್ರೆ
ಏ ಕೇಳಿಸ್ಕೊಳ, ಅಷ್ಟ ಮಾತ್ ಬೇಡ. ಅವ್ರ ರೂಲ್ ಪ್ರಕಾರ ಮಾಡ್ಲಿ, ಅದ್ಬಸ್ತ್ ಹಾಕ್ಲಿ, ಅವ್ರು ಅರ್ಥ ಮಾಡ್ಕೊಡ್ತಾರೆ. ಯಾಕೆಂದ್ರೆ ಏನಿದೆ ಅದ್ಬಸ್ತದ ಇದಕ್ ತೋರ್ತಿರ್ತಾರೆ, ಲೆಫ್ಟ್ ರೈಟ್ ಯಾರು ಇರ್ತಾನೆ ಅವ್ರು ಅದ್ಬಸ್ತ್ ಮಾಡ್ತಾರೆ.
ನಾವು ಅದನ್ನೇ ಹೇಳ್ತೀವಿ ಅದು. ನಾವು ಅದನ್ನೇ ಹೇಳ್ತೀವಿ ತಾನೆ, ಅಷ್ಟೇ ಮಾತಾಡು.
ಅವರೇ ಬಂದು ಅದ್ಬಸ್ತ್ ಹಾಕೊಳ್ಳಿ.
ಅದೇನೋ ಮಾಡ್ತಾರೆ.
ಬೇಡಣ್ಣ, ನೀನು ಆ ತರ ಮಾಡೋದ್ ಬೇಡ ಅಣ್ಣ. ಕರೆಕ್ಟ್ ಅವನಣ್ಣ, ರೂಲ್ ಪ್ರಕಾರ ಬಂದ್ಮೇಲೆ ಯಾರು ಮಾತಾಡಂಗಿಲ್ಲ, ಅದ್ಬಸ್ತ್ ಮಾಡ್ಕೊಳ್ಳಿ.
ಪಂಚಾಯತ್ ಬರ್ಲಿ, ಅವ್ರ್ ಜೊತೆ ಹೋಗ್ಲಿ.
ನಾ- ಏ ನಾವು ಏನೋ ಮಾಡ್ಕೊಳ್ಳೋಣ ಬಿಡು, ಹಂಗಾದ್ರೆ ನಾವು ಏನೋ ಮಾಡೋಣ, ಅದಕ್ಕೇನು?
ನೀನ್ ಬರ್ಬೇಡ, ಗೌರ್ಮೆಂಟ್ ಸರ್ವೇರ್ ಕರ್ಸು.
ಗೌರ್ಮೆಂಟ್ ಅವ್ರು ಬಂದ್ ಮಾಡ್ಲಿ.
ಅಣ್ಣನೂ ಇರ್ಲಿ, ನಾನು ಇರ್ತೀನಿ. ಯಾಕೆ ನೀನ್ ಒಬ್ಬರೇ ಮಾಡ್ಕೊಂತೀರಾ? ನಾನೇ ಕರ್ಕೊಂಡ್ ಬರ್ಲಿ, ನೀನ್ ಬೇಕಾದ್ರೆ ನೀನ್ ನಿಂದೆಲ್ಲ ನನಗೆ ಗೊತ್ತು, ನಾನ್ ಬರ್ತೀನಿ.
ನನ್ ಜಾಗ ಇದು, ನನ್ ಜಾಗ.
ನಿಂದು ಧೈರ್ಯ ನಾನೇ ಬರ್ರಿವೆ. ಫೋರ್ಜರಿ ನಿಂತ್ಕೆ ಬಂದಿರೋದು ನಾನು.
ಆಯ್ತು.
ಆಯ್ತು ಹೋಗೋಣ. ನೀನು ರೂಲ್ ಪ್ರಕಾರನೇ ಬಾ, ನಾನು ರೂಲ್ ಪ್ರಕಾರನೇ ಬರ್ತೀನಿ. ಏ ಹೋಗ್ತಡೆ, ನೀನ್ ಬಿಡ್ತೀಯಾ? ನಿನ್ ಜಮೀನ್ ಬಿಡ್ತೀಯಾ? ಏ ಬಿಡ್ಲಿ. ಬಾರಮ್ಮ, ಬಿಡು, ನೀನ್ ಅಲ್ಲಿ ನೋಡೋ ಜಾಗನ.
ಏ ನೋಡಿಲ್ಲ ಅಂದ್ರೆ ನಾನು ಶಾಲೆ ತರ್ಕೊಳ್ಳೋದ ಇಲ್ಲಿ. ನೋಡಲ್ಲಿ ಕಾಂಪೌಂಡ್ ಹಾಕೋರೆ ನಮ್ಮನ್ನ ಅಲ್ಲ ಬಳಸ್ಕೊಂಡ್ ಬರ್ಬೇಕು.
ಈಗ ಏನು ಮಾತಿದ್ ಮಾತಾಡ್ಬೇಕು, ಅವ್ರನ್ನ ಬೈಯೋದು ಅಮ್ಮ ಅನ್ನೋದು.
ಏ ಅಣ್ಣಯ್ಯ, ನೀನ್ ಬಂದ್ರೆ ಮತ್ತೆ ಹೇಳ್ತೀನಿ, ನೀನ್ ರೆಕಾರ್ಡಿಂಗ್ ಇದ್ರೆ ಮಾತಾಡ, ಸುಮ್ನೆ ಅವ್ರ ಮಾತು ಕಟ್ಕೊಂಡ್ ಬರ್ಬೇಡ.
ಕೋಡಿಪಾಳ್ಯ ಇರೋದು ನಮ್ಮದು ಕಲ್ಗಟ್ಟ ಪಂಚಾಯತಿ ಬರುತ್ತೆ. ನಮಗೆ ಜಯರಾಮಯ್ಯ ಅಂತೇಳಿ ಕಾಂಟ್ರಾಕ್ಟ್, ಕ್ಲಾಸ್ ಒನ್ ಕಾಂಟ್ರಾಕ್ಟು, ಅವ್ನು ತುಂಬ ತೊಂದರೆ ಕೊಡ್ತಾ ಇದ್ದಾನೆ. ನಾವಿಲ್ಲಿ ಮೂವತ್ತು ವರ್ಷದಿಂದ ನಮ್ಮ ತಂದೆ ಕಾಲದಿಂದ ತಿಪ್ಪೆ ಹಾಕೊಂಡು ಇದು ಮಾಡ್ಕೊಂಡಿದ್ದು. ಅವನು ನನ್ನ ಸೈಟ್ ಐತೆ ಅಂತ ಬಂದ್ಬಿಟ್ಟು ನಮಗೆ ದಾಂಧಲೆ ಮಾಡ್ತಾ ಇದ್ದಾನೆ. ನಮ್ಮ ತಾಯಿ ಒಬ್ಬರೇ ಮನೇಲಿ ಇರ್ತಾರೆ. ನಾವು ಕೆಲ್ಸಕ್ಕೆ ಹೋದ್ಮೇಲೆ ಬಂದು ಜೆ ಸಿ ಬಿ ತಂದು ಇಲ್ಲೆಲ್ಲ ಗಲಾಟೆ ಮಾಡ್ತಾ ಇದ್ದಾನೆ. ದಯವಿಟ್ಟು ನಾವು ಪಂಚಾಯತಿಗೆ ಇಂಟಿಮೇಟ್ ಮಾಡಿದ್ದೀವಿ. ಒಂದು ಪಂಚಾಯತಿಗೆ ಏನು ಕ್ವಶನ್ ಕೇಳ್ತೀನಿ ಅಂದರೆ, ಒಬ್ಬ ಸಾಮಾನ್ಯಗಿರೋ ಜ್ಞಾನನೂ ಪಂಚಾಯತಿ ಅಧ್ಯ ಅಂದರೆ ಆಫೀಸರ್ಸ್ ಇಲ್ವಾ? ಒಬ್ಬ ಖಾತೆ ಮಾಡಿಸ್ಕೊಂತಾನೆ, ಅವನು ಇನ್ನೊಬ್ರಿಗೆ ಸೇಲ್ ಮಾಡ್ತಾನೆ, ಅವ್ರು ಎಷ್ಟು ವರ್ಷ ಅದಕ್ಕೆ ಅವಧಿ ಇಲ್ವಾ? ಒಬ್ಬ ಖಾತೆ ಮಾಡಿಸ್ಕೊಂಡ್ಮೇಲೆ ಅವ್ನು ಎಷ್ಟು ವರ್ಷ ಅವಧಿ ಇರುತ್ತೆ ಅವ್ನು ಸೇಲ್ ಮಾಡೋಕ್ಕೆ, ಡೀಡ್ ಅದು ಬೇರೆ ಇದು ಮಾಡೋಕ್ಕೋಸ್ಕರ ಇವ್ರು ಹೆಂಗ್ ಮಾಡ್ಕೊಡ್ತಾ ಇದ್ದಾರೆ? ಪಂಚಾಯತಿ ಯಾರು ಕ್ವಶನ್ ಮಾಡ್ತಿಲ್ಲ. ಇದನ್ನು ರಾಮಕೃಷ್ಣ ಅಂತ ಹೇಳಿ ಪಿ ಡಿ ಒ ಇದ್ರು, ಅವಾಗ ಏನೇನ್ ಖಾತೆ ಆಗಿದೆ ಪ್ರತಿಯೊಂದು ತನಿಖೆ ಆಗ್ಬೇಕು ಸರ್. ಇದೆಲ್ಲ ಫೋರ್ಜರಿ ಡಾಕ್ಯುಮೆಂಟ್, ಇವ್ರು ಮಾಡಿರೋದೆಲ್ಲ ಫೋರ್ಜರಿ. ಈಗ ಮಾಡ್ತಾ ಇರೋದು ಅದೇ. ಈಗ ಒಂದ್ಸರಿ ಫೋರ್ಜರಿ ಆಗಿದೆ, ಇವ್ರು ಅವಾಯ್ಡ್ ಮಾಡ್ತಾ ಇಲ್ಲ, ಅದನ್ನೇ ಕಂಟಿನ್ಯೂ ಮಾಡ್ತಾ ಇದ್ದಾರೆ. ಏನಕ್ಕೆ ಮಾಡ್ಬೇಕು ಅದನ್ನ? ಅದು ಮಿಸ್ಟೇಕು, ಅದು ಸ್ಟಾಪ್ ಮಾಡ್ಬೇಕು. ಯಾರು ಬಡವರು ಇದ್ದಾರೆ ಅವ್ರಿಗೆ ನ್ಯಾಯ ಕೊಡಿಸ್ಬೇಕು. ಈಗ ನಮ್ಮಂತ ಬಡವರು ಎಲ್ಲಿ ಹೋಗ್ಬೇಕು? ಬರೀ ಅಧಿಕಾರಿಗಳು ಯಾವನ ಮಾಡೋಗಿದ್ದಾನೆ, ತಪ್ಪು ಯಾರು ಮಾಡಿರೋ ತಪ್ಪೇ ಸರ್, ಅದನ್ನ ನಾವು ಖಂಡಿಸ್ತೀವಿ. ನಾವು ಉಗ್ರ ಹೋರಾಟ ಮಾಡ್ತೀವಿ, ನಾವು ಬಿಡಕ್ ರೆಡಿ ಇಲ್ಲ. ನಮ್ಮ ತಂದೆ ಕಾಲದಿಂದ ನಾವು ಈ ಜಾಗದಲ್ಲಿ ಇದೀವಿ ಅಂದ್ಮೇಲೆ ನಮಗೆ ಮಾಡ್ಕೊಡ್ಬೇಕು. ಬೇರೆ ಊರವ್ರು ಕರ್ಕೊಂಬಂದು ಇವ್ರು ಹೆಂಗ್ ಮಾಡ್ಕೊಡ್ತಾರೆ? ನೈನ್ ಲೆವೆನ್ ಹೆಂಗ್ ಮಾಡ್ತಾ ಬರ್ತಾರೆ? ಅವ್ರ ಸ್ಪಾಟ್ ಆಗಿಲ್ಲ, ಬೇರೆ ಊರನ್ನು ಕಾಂಟ್ರಾಕ್ಟ್ ಕ್ಲಾಸ್ ಒನ್ ಕಾಂಟ್ರಾಕ್ಟ್ ಮೇಲೆ ಹೆಂಗ್ ಬರುತ್ತೆ? ಅವ್ರು ಬಡವ ಹೆಂಗ್ ಆಗ್ತಾನೆ? ಯಾಕೆ ಇದನ್ನ ಯಾರು ಅರ್ಥ ಮಾಡ್ಕೊಂತಿಲ್ಲ? ಬಡವ್ರಿಗೆ ಯಾಕೆ ಕಷ್ಟ ಕೊಡ್ತಾ ಇದಾರೆ ಇವರು? ಇವ್ರ ಆಫೀಸಾಗ ಕುತ್ಕೊಂಡು ಎ ಸಿ ರೂಮಲ್ಲಿ ಕುತ್ಕೊಂಡ್ಬಿಟ್ರೆ ಸಾಲದು, ಬರ್ಬೇಕು, ಫೀಲ್ಡ್ ವಿಸಿಟ್ ಬಂದು ಮಾಡ್ಬೇಕು, ಚೆಕ್ ಮಾಡ್ಬೇಕು ಪ್ರತಿಯೊಂದನ್ನ. ಯಾಕೆ ಮಾಡ್ತಾ ಇಲ್ಲ ಅಧಿಕಾರಿಗಳು? ಎಲ್ಲ ಕಣ್ಮುಚ್ಕೊಂಡು ಕುತ್ಕೊಂಡಿದ್ದೀರಾ? ಇಲ್ಲ ಬೇರೆ ಯಾರು ಅಧಿಕಾರಿಗಳು ಮಾಡ್ತಾ ಇದ್ರೆ ಹೇಳಿ. ಯಾರು ಇಲ್ಲಿ ಎಂ ಎಲ್ ಎ ಮಾಡ್ತಾ ಇದಾರೆ, ಎಂ ಪಿ ಮಾಡ್ತಾ ಇದಾರೆ ಹೇಳಿ. ನಾವೇ ಹೋಗಿ ಅವ್ರ ಹತ್ರ ಉಗ್ರ ಹೋರಾಟ ಮಾಡ್ತೀವಿ. ನಿಮ್ ಕೈಲಿ ಆಗ್ಲಿಲ್ಲ ಅಂದ್ರೆ ನಮ್ಗೆ ಇದೆ.
ನಿಮ್ಮ ಹೆಸರು ಸರ್?
ಸರ್, ನನ್ನ ಹೆಸರು ಮಹೇಶ್ ಅಂತ.
ಪಳ್ಯ ಗ್ರಾಮ, ತ್ಯಾಮಗೊಂಡ್ಲು ಹೋಬಳಿ, ಕಲ್ಗಟ್ಟ ಪಂಚಾಯತಿಯಿಂದ ಇದು ಇವರು ಪಂಚಾಯತಿ ಬರುತ್ತೆ. ಇಲ್ಲೇನಾಗಿದೆ, ಇಲ್ಲಿ ಒಂದು ಬಾರ್ ಮೂರು ಬಿ ನಲ್ಲಿ ಸರ್ಕಾರ ಒಂದ್ ಎಕರೆನ ಅಕ್ವೈರ್ ಮಾಡ್ಕೊಂಡು ಉಚಿತವಾಗಿ ಸ- ಬಡವರಿಗೆ ಅಂದ್ಬಿಟ್ಟು ಇಪ್ಪತ್ತು ಸೈಟ್ ಅಲಾಟ್ ಮಾಡಿದೆ ಒಂದ್ ಎಕರೆಯಲ್ಲಿ. ಅದರಲ್ಲಿ ಹಕ್ಕುಪತ್ರಗಳನ್ನ ಹದಿನಾರು ರಿಲೀಸ್ ಮಾಡಿದೆ, ಇನ್ನು ನಾಲ್ಕು ಹಕ್ಕುಪತ್ರ ಆಗಿಲ್ಲ. ಆದ್ರೆ ಹಕ್ಕುಪತ್ರ ಇರೋರ್ನೆಲ್ಲ ಇಸ್ಕೊಂಡು ಸುಟ್ಟಾಕ್ಬಿಟ್ಟು ಇವರು ಯಾರು ರಾಜಕಾರಣಿಗಳಿದ್ದಾರೆ, ಯಾರು ದುಡ್ಡಲ್ಲಿದ್ದಾರೆ, ಅವರೆಲ್ಲ ಏನ್ ಮಾಡಿದ್ದಾರೆ, ನೈನ್ ಲೆವೆನ್ ಹಾಕ್ಸ್ಕೊಂಡು ಹಕ್ಕುಪತ್ರಗಳೆಲ್ಲ ಸುಟ್ಟಾಕ್ಬಿಟ್ಟು ಇವ್ರದೇ ಒಂದು ನೈನ್ ಲೆವೆನ್ ಕ್ರಿಯೇಷನ್ ಮಾಡಿಸ್ಕೊಂಡು ಮಾರಕ್ಕೋಸ್ಕರನೇ. ಇವರು ಸ್ವಂತ ಊರವರಲ್ಲ, ಏನಿಲ್ಲ, ಬಂದು ಇಲ್ಲಿ ಹಕ್ಕುಪತ್ರ ಮಾಡಿಸ್ಕೊಳ್ಳೋದು, ಖಾತೆ ಮಾಡಿಸ್ಕೊಳ್ಳೋದು, ಮನೆ ಕಟ್ಟೋದು, ಮಾರೋದು, ಈ ಸೈಟ್ ಮಾಡ್ಕೊಳ್ಳೋದು, ಮಾರೋದು, ಇದೇ ಕೆಲಸ ಮಾಡ್ಕೊಂಡು ಬಡವ್ರಿಗೆಲ್ಲ ಅನ್ಯಾಯ ಮಾಡಾಕಿದ್ದಾರೆ. ಇದಕ್ಕೆಲ್ಲ ಕುಮ್ಮಕ್ಕು ಅಂದ್ರೆ ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಇರೋ ಎಲ್ಲ ಭ್ರಷ್ಟ ಅಧಿಕಾರಿಗಳು, ಭ್ರಷ್ಟ ಮೆಂಬರ್ಗಳು ಇದುವರೆಗೂ ಇದೇ ಆಗಿರೋದಿಲ್ಲಿ. ಅದಕ್ಕೆ ಮೇಯ್ನ್ ಅಂದ್ರೆ ನಮ್ಮ ಜಯರಾಮಯ್ಯ ಅಂತ ಇವ್ರು ಬಂದು ಹದಿನೈದು ಇಪ್ಪತ್ತು ವರ್ಷದಿಂದ ಇಲ್ಲಿ ಮೆಂಬರ್ ಆಗಿದ್ರು. ಇವ್ರು ಮಾಡಿರೋದೆಲ್ಲ ಬರೀ ಅನಾಚಾರನೇ, ಯಾವ್ದು ಒಳ್ಳೇದಂತೂ ಮಾಡಿಲ್ಲ. ಬರೀ ಅವ್ರು ಇಲ್ಲಿ ಸೈಟ್ಗಳೆಲ್ಲ ಮಾಡ್ಕೊಟ್ರೋದೆಲ್ಲ ದುಡ್ಡಿಸ್ಕೊಳ್ಳೋದು, ನೈನ್ ಲೆವೆನ್ ಹಾಕ್ಸ್ಕೊಳ್ಳೋದು, ಇಲ್ಲಿ ಇರೋದ ಇರೋವೆಲ್ಲ ಅದೇ ಖಾತೆಗಳೇ. ಹಕ್ಕುಪತ್ರದ ಮೇಲೆ ಯಾರು ಅರ್ಧಕ್ಕೆ ಅರ್ಧ ಜನ ಇಲ್ಲ, ಇರೋರ್ನೆಲ್ಲ ಹಕ್ಕುಪತ್ರ ಇದ್ರೂನು ಅವ್ರಿಗೆ ಖಾತೆ ಮಾಡಿಸ್ಕೊಡ್ತಿಲ್ಲ ಅಯ್ಯಪ್ಪ.
ಇವ್ ಎಲ್ಲಿ ಹೋಗಿದ್ದಾನೆ ಅಲ್ಲಿ ಎಲ್ಲಾರು ಹೋಗ್ಲಿ, ನನ್ ಖಾತೆ ಇದೆ ನನ್ ಖಾತೆ ಇದೆ ಮಾಡಬೇಡಿ ಅಂತ ತಡಿತಾನೆ ಹಕ್ಕುಪತ್ರ ಇರೋರ್ನ. ಇವನ್ ಆದ್ರೆ ಅಚ್ಚುಕಟ್ಟಾಗಿ ನೈನ್ ಲೆವೆನ್ ಮಾಡ್ಸಿದ್ದಾನೆ. ಈಗ ಇಲ್ಲೊಂದು ಖಾತೆ ಇದೆ, ಇವರು ಮೂವತ್ತು ವರ್ಷದ ಅನುಭವ ಇದ್ದಾರೆ. ಈಗ ನೋಡ್ರೆ ಇವನ್ ಬಂದ್ಬಿಟ್ಟು ನಂದು ಖಾತೆ ಅನ್ಬಿಟ್ಟು ಇದ್ ಮಾಡಿದ್ದ. ನಾನು ಎರಡ್ ಸಾವಿರದ ಐದರಲ್ಲಿ ಇ ಒ ಕರ್ಕೊಂಡ್ಬಂದು ನಾನೆಲ್ಲ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡ್ಸಿ ಸುಮ್ಮನೆ ಆದ. ಅದಾರು ಎರಡು ಮೂರು ತಿಂಗಳಲ್ಲಿ ಇವನು ಬೇರೆಯವ್ರಿಗೆ ಅದನ್ನ ಸೇಲ್ ಡೀಡ್ ಆಗಿ ಮಾರಾಟ ಮಾಡಿದ್ದಾನೆ. ಈಗ ಬಂದು ಅವ್ರ ಜಾಗದಲ್ಲಿ ಈ ಜಾಗದಲ್ಲಿ ಬಂದು ಜೆ ಸಿ ಬಿ ಅಂತ ತಳ್ಸಕ್ ಬಂದಿದ್ದಾನೆ. ಇವ್ರು ನೋಡಿದ್ರೆ ನಮ್ದು ಇದು ಜಾಗ, ನಾವು ಬಿಡಲ್ಲ. ಅವ್ರ ಅನುಭವದಲ್ಲಿ ಇದ್ದಾರೆ, ಊರವರೇ ಇರು ಇಡೀ ಊರೇ ಸೈನ್ ಹಾಕೊಟ್ಟಿದೆ, ಅವ್ರದ್ದು ಜಾಗ ಇದೆ, ಅವ್ರಿಗೆ ಅನುಭವದಲ್ಲಿದ್ದಾರೆ, ಖಾತೆ ಮಾಡ್ಕೊಡಿ ಅಂತ. ಅದಕ್ಕೆ ಮಾತ್ರ ಯಾವುದೇ ಅಧಿಕಾರಿಗಳು ಸ್ಪಂದಿಸ್ತಿಲ್ಲ, ಯಾವ ಮೆಂಬರ್ಗಳು ಸ್ಪಂದಿಸ್ತಿಲ್ಲ, ಅವ್ರಿಗೆ ಏನು ನ್ಯಾಯ ಸಿಗ್ತಿಲ್ಲ. ಇವ್ರು ನೋಡಿದ್ರೆ ಇವ್ರ ಖಾತೆಗಳು ಮಾರಕ್ಕೆ ಈ ಖಾತೆವರೆಗೂ ಹೋಗಿದ್ದಾರೆ. ಒಬ್ರು ಮೆಂಬರ್ ಬಂದು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿದ್ರೆ, ಒಬ್ಬ ಪಿ ಡಿ ಒ ಆಗ್ಲಿ ಒಬ್ಬ ಸೆಕ್ರೆಟರಿ ಆಗ್ಲಿ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿದ್ರೆ ಖಾತೆ ಹೆಂಗ್ ಮಾಡ್ಕೊಡ್ತಾರೆ, ಈ ಖಾತೆ ಹೆಂಗ್ ಮಾಡ್ಕೊಡ್ತಾರೆ, ಮಾರಕ್ ರಿಜಿಸ್ಟ್ರೇಷನ್ ಹೆಂಗಾಗುತ್ತೆ? ತಿರ್ಗಾ ಅವ್ರು ಬಂದು ಇವರೇ ಕಲ್ಕುಚ ಹಾಕೋತಾರಂತೆ. ಅದೊಂದು ಅದ್ಬಸ್ ಅಂತ ಒಂದು ಕಾನೂನಿದೆ. ಬಂದ್ಬಿಟ್ಟು ಸರ್ವರ್ಗೆ ಅಪ್ಲೈ ಮಾಡ್ಬೇಕು, ಅವ್ರು ನೋಟಿಸ್ ಕೊಡ್ಬೇಕು, ಆಮೇಲೆ ಬಂದು ಆ ಸ್ಪಾಟ್ ಏನಂತ ಗುರ್ತಿಸ್ಬಿಟ್ಟು ಆಮೇಲೆ ಕಲ್ಕುಚ ಹಾಕ್ಬೇಕು. ಇವರೇ ಬರ್ತಾನೆ ಜಯರಾಮಯ್ಯ, ದಂಡಂ ದಶಗುಣಂ ಬಗ್ಲಿಲ್ಲಾರ ಹೊಡಿತೀನಿ ಅಂತ ಬೆದರಿಕೆ ಹಾಕೋದ ನಿನ್ನೆ. ನಮ್ಮ ಹತ್ರ ವಿಡಿಯೋನು ಇದೆ, ವಿಡಿಯೋನು ಮಾಡಿದೀವಿ. ಇಷ್ಟೆಲ್ಲ ಮಾತಾಡೋ ರೌಡಿಸಮ್ ನಾನು ಈಗ ಅನ್ಯಾಯ ನ್ಯಾಯ ಒದಗಿಸ್ತಾನ, ಬಡವ್ರಿಗೆ ನ್ಯಾಯ ಸಿಗುತ್ತಾ? ನಾವು ಗ್ರಾಮ ಪಂಚಾಯತಿಗೂ ಕೊಟ್ಟಿದ್ದೀವಿ, ಪೊಲೀಸ್ ಸ್ಟೇಷನ್ಗೂ ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಸರ್ವೇರಿ ಬರ್ದಾಕಿ ಪಂಚಾಯತಿಂದಾನೇ ಲೆಟರ್ ಕೊಟ್ಟು ಸರ್ವೆ ಬರ್ದಾಕಿದೀವಿ. ಈ ಬೌಂಡ್ರಿ ಎಲ್ಲ ಒತ್ತುವರಿಯಾಗಿದೆ, ಇಲ್ಲೆಲ್ಲ ರೋಡ್ಗಳೆಲ್ಲ ಕುಲ್ಗಿಡ್ಸಿದ್ದಾರೆ. ಇದು ಏನಿದೆ ಸೈಟ್ ಸ್ಕೆಚ್ ಏನಿತ್ತು ಅದನ್ನೇ ಮೂಲನೇ ಬದಲಾಯಿಸ್ಬಿಟ್ಟು ಇವ್ರಿಗೆ ಹೆಂಗ್ ಬೇಕೋ ಹಂಗ್ ಮನೆಗಳು ಕಟ್ಕೊಂಡು, ಹೆಂಗ್ ಬೇಕೋ ಹಂಗ್ ರೋಡ್ಗಳು ಮಾಡ್ಕೊಂಡು ಇವ್ರು ಇಷ್ಟ ಬಂದಂಗೆ ಮೆಲ್ತಿದ್ದಾರೆ. ಇದನ್ನ ಮುಗಿಸ್ಬೇಕು ಅಂದ್ರೆ ನಿಮ್ ಸಪೋರ್ಟ್ ಬೇಕು. ನಾವು ನೀವೇ ನೀವು ಸಪೋರ್ಟ್ ಮಾಡಲ್ಲ, ನಾವು ಇನ್ನೂ ಧರಣಿ ಮಾಡ್ತೀವಿ, ಡಿ ಸಿ ವರ್ಗೂ ಹೋಗ್ತೀವಿ, ಅದು ಎಲ್ಲಿ ಹೋಗುತ್ತೋ ಅಲ್ಲಿವರೆಗೂ ಕೋರ್ಟ್ಗೂ ಹಾಕ್ತೀವಿ. ಇವ್ರು ಮಾತ್ರ ಸೈಟ್ ಸಿಗಕ್ ಬಿಡಲ್ಲ ಸರ್. ಬಡವ್ರಿಗೆ ಅನ್ಯಾಯ ಮಾಡಕ್ಕಂತೂ ನಾವು ಬಿಡಲ್ಲ ಸರ್. ಅಂದ್ರೆ ಅವರು ಟಾರ್ಗೆಟ್ ಮಾಡ್ತಾನೆ ಎಲ್ಲಾರ್ನು, ಅವನು ಯಾರ ಕಾರಣಕ್ಕೂ ಖಾತೆ ಮಾಡಕ್ ಬಿಡಲ್ಲ.
ಹಾ, ನಾನೇ ಹೋಗಿ ಕೇಳ್ದೆ.
ಅಲ್ಲಿ ಹೋಗ್ತಿರಂಗೆ ಇದು ನಮ್ ಸೈಟು ಅಂತಾನೆ. ಅಲ್ಲಿ ಯಾವ್ದೇ ಕಾರಣಕ್ಕೂ ಅಧಿಕಾರಿಗಳು ಎಲ್ಲ ಅವನ್ನ ಒಳಗಡೆ ಹಾಕೊಂಡಿದ್ದಾರೆ. ಪೊಲೀಸ್ ಸ್ಟೇಷನ್ಗೆ ಹೋಗಿ ಅಲ್ಲೂ ನ್ಯಾಯ ಸಿಗಲ್ಲ, ಗ್ರಾಮ ಪಂಚಾಯತಿಗೆ ಹೋಗಿ ನ್ಯಾಯ ಸಿಗಲ್ಲ. ಎಲ್ಲ ಅವ್ನು ಮೇಯಿಸ್ಕೊಂಡ್ಬಿಟ್ಟಿದ್ದಾನೆ ಚೆನ್ನಾಗಿ ದುಡ್ಡು ಕೊಟ್ಟು. ಅಲ್ಲಿ ದುಡ್ಡು ಇಲ್ಲಿ ಬಡವರು ಅಂತ ನೋಡಲ್ಲ, ಹಕ್ಕುಪತ್ರ ಅಂತ ನೋಡಲ್ಲ, ಯಾವ ನ್ಯಾಯ ಸಿಗಲ್ಲ. ದುಡ್ಡಿತ್ತ ವಿ ಐ ಪಿನ ಒಳ್ಳೆ ನೀವು ಕಾಲ್ ಮಾಡಿದ್ರೆ ಬರಲ್ಲ, ವಿ ಐ ಪಿ ಫೋನ್ ಹಾಕಿದ್ರೆ ಅಚ್ಚಕಡೆ ಕೆಲಸ ಆಗುತ್ತೆ, ಈ ಕಥೆನೂ ಆಗುತ್ತೆ, ಮಾರಾಟನೂ ಮಾಡ್ಬೋದು, ಇಲ್ಲಿ ಬಂದು ಬಿಲ್ಡಿಂಗ್ ಮಾಡಿ ಮಾರಬಹುದು ಗೌರ್ಮೆಂಟ್ ಜಮೀನನ್ನು.
ಅಧಿಕಾರಿಗಳು ಹೆಂಗ್ ಸ್ಪಂದಿಸ್ತಿದಾರೆ?
ಅಂದ್ರೆ ಅವ್ರದ್ದೇನು ನಡೆಯಲ್ವಲ್ಲ, ನಾವು ಫೋನ್ ಮಾಡ್ತೀವಿ ಆಯ್ತು ಅಂತಾರೆ, ಅಲ್ಲಿಂದ ಅಫಿಷಿಯಲ್ ಫೋನ್ ಬರುತ್ತೆ, ವಿ ಐ ಪಿ ಫೋನ್ ಬರುತ್ತೆ, ಅವ್ರು ಸುಮ್ಮನೆ ಆಗ್ತಿದ್ದಾರೆ. ಅಧಿಕಾರಿಗಳು ಎಲ್ಲೇ ಅಲ್ಲ, ಯಾವ ಆಫೀಸಲ್ಲೂ ನಡೆಯಲ್ಲ. ಅವರು ಒಂಥರ ಜಂಜಾಟ. ಅಕಸ್ಮಾತ್ ಅವ್ರು ಮೆರೆದ್ರು ಅಂದ್ರೆ ಅವ್ರನ್ನ ಟ್ರಾನ್ಸ್ಫರ್ ಮಾಡ್ತಾರೆ, ಇಲ್ಲಂದ್ ಏನೋ ಒಂದ್ ಮಾಡ್ತಾರೆ. ಇದೆಲ್ಲ ನಡೆದಿರೋ ರಾಮಕೃಷ್ಣ ಅನ್ನೋ ಪಿ ಡಿ ಒ ಇಂದಾನೆ ಜಾಸ್ತಿ ನಡೆದಿರೋದು ಅಕ್ರಮಗಳು. ಆ ಯಪ್ಪ ಬಂದಾಗಿಂದಾನೆ ಇದೆಲ್ಲ ಸ್ಕ್ಯಾನ್. ಈಗ ಬುಕ್ ಯಾವ ನೈನ್ ಲೆವೆನ್ ಇದೆ ಯಾವತ್ತೂ ಅಲ್ಲಿ ತಾಲೂಕ್ ಪಂಚಾಯತಿಲಿ ಅದು ರಿಜಿಸ್ಟರ್ ಆಗಿರ್ಲಿಲ್ಲ. ಇನ್ನ ಸ್ಕ್ಯಾನ್ಗೆ ಹೋಗ್ತಾ ಇದೆ ಬುಕ್, ಯಾರ್ಯಾರು ಮಾಡಿಸ್ಕತ್ತೀರಾ? ಇದೇ ಲಾಸ್ಟ್ ಸ್ಕ್ಯಾನ್ಗೆ ಹೋದ್ಮೇಲೆ ಮತ್ತೆ ಈ ತರ ಖಾತೆಗಳು ಮಾಡಕ್ಕಾಗಲ್ಲ, ಯಾರ್ಯಾರು ಈ ತರ ಇದ್ರೆ ಮಾಡಿಸ್ಕೊಳ್ಳಿ ಅಂತಾನು ಹೇಳಿಕೆ ಕೊಟ್ಟು ಪಂಚಾಯತಿಗಳ ಖಾತೆಗಳು ಮಾಡಿಸಿ ಸ್ಕ್ಯಾನ್ ನ ಬುಕ್ಕಿಗೆ ಕಳ್ಸಿದ್ರಂತೆ. ಆ ವಿಷಯನೂ ನನಗೆ ಗೊತ್ತಿದೆ.
ನಡೆದಿರೋದೆಲ್ಲ ರಾಮಕೃಷ್ಣ ಅನ್ನೋ ಪಿ ಡಿ ಒ ಇಂದಾನೆ ನಡೆದಿರೋದು. ಇವೆಲ್ಲ ಅಕ್ರಮಗಳಾಗಿದೆ. ಇಲ್ಲೆಲ್ಲ ಯಾರ್ದೂ ಹಕ್ಕುಪತ್ರಗಳಿಲ್ಲ, ಎಲ್ಲ ಬೋಗಸ್ ಮೇಲೆ ಇದ್ದಾರೆ ಸರ್ ಇವರೆಲ್ಲ.
ಸ್ಥಳೀಯ ಈಗ ಏನು ಹಾಲಿ ಪಿ ಡಿ ಒ ಇದೆ ಅವರಂತ ಹೇಳ್ತಾರೆ.
ಅವರು ಬಂದ್ಮೇಲೆ ಭ್ರಷ್ಟಾಚಾರ ಕಡಿಮೆ ಆಗಿದೆ. ಇವ್ರು ಹೋಗಿದ್ದಾರೆ ಆಲ್ರೆಡಿ, ಇವರು ರಿಜಿಸ್ಟರ್ ಮಾಡಿಸ್ಕೊಂಡು ಸೇಲ್ ಡೀಡ್ ಮಾಡ್ಕೊಂಡು ಹೋದ್ರು ಅವರು ಖಾತೆ ಮಾಡಿ ಅಂತ ಹೇಳಿದ್ರು, ಅವ್ರು ಮಾಡಿಲ್ಲ, ಪೆಂಡಿಂಗ್ ಇಕ್ಕಿದ್ದಾರೆ. ಅದಕ್ಕೆ ಅವ್ರ ಮೇಲೆ ಜಗಳ ಮಾಡಿದ್ದಾರೆ. ಇನ್ನು ತುಂಬಾ ಜನ ಕಡೆಯಿಂದ ಫೋನ್ ಮಾಡಿ ಧಮಕಿ ಹಾಕಿದ್ದಾರೆ ಅವ್ರಿಗೂ. ಅಧಿಕಾರಿಗಳ್ದು ಏನು ನಡೀತಿಲ್ಲ. ಆಲ್ರೆಡಿ ಅವ್ರನ್ನ ಟ್ರಾನ್ಸ್ಫರ್ ಮಾಡೋಕ್ಕೂ ಎಲ್ಲಾ ತರ ಇದನ್ನು ಮಾಡ್ಕೊಂಡಿದ್ದಾರೆ, ಅವ್ರದ್ದೇನು ನಡೀತಿಲ್ಲ.
ತಾವ್ಯಾವ ತಾವು
ಈಗ ನಿಮ್ಮಿಂದ ಈಗ ನಾವು ಸ್ಟೇಷನ್ಗೆ ಹೋದ್ವಿ, ಅವರು ಇರೋ ಸಿವಿಲ್ ನಮಗೆ ಬರಲ್ಲ ಅಂತಾರೆ. ಅಲ್ಲಿ ಗ್ರಾಮ ಪಂಚಾಯತಿಗೆ ಹೋಗಿದ್ವಿ, ಅವರು ಮೀಟಿಂಗ್ ಹಾಕೊಂಡು ಅವ್ರದ್ದು ಏನಿದೆ ತೆಗೆಸ್ಕೊಂಡು ಅದನ್ನ ಕ್ಯಾನ್ಸಲ್ ನಮಗೆ ಮಾಡಕ್ ಬರಲ್ಲ ಅಂದ್ಮೇಲೆ ಅವರೇ ಹೋಗಿ ಮುಂದೆ ನಿಂತ್ಕೊಂಡು ಅದನ್ನ ನಕಲಿ ಖಾತೆ ಅಂತ ಗೊತ್ತು ತಾನೆ, ನೈನ್ ಲೆವೆನ್ ಅಂತ ಗೊತ್ತು ತಾನೆ, ಅವರೇ ಈ ಹೋಗಿ ಯಾಕೆ ಕ್ಯಾನ್ಸಲ್ ಮಾಡಿಸ್ಬಾರ್ದು? ನಮ್ಗೆ ಹೇಳ್ತಾರೆ ನಮ್ದು ಅದೇನಿದೆ ಅವ್ರ ಡಾಕ್ಯುಮೆಂಟ್ ತೆಗೆಸ್ಕೊಡ್ತೀವಿ, ನೀವು ಇವಾಗ ನಮಗೆ ರೈಟ್ಸ್ ಇಲ್ಲ, ನೀವೇ ಹೋಗಿ ಇವತ್ತು ಕ್ಯಾನ್ಸಲ್ ಮಾಡಿಸ್ಬೇಕು ಅಂತಾರಲ್ಲ. ಯಾಕೆ ಅಧಿಕಾರಿಗಳಾಗಿರೋದು ಏನಕ್ಕೆ? ನಾವು ಪಬ್ಲಿಕ್ ಆಗಿ ನಾನೊಬ್ಬ ಹೋಗಿ ಜನಸಾಮಾನ್ಯ ಮಾಡಿಸ್ಬೋದು, ಆ ಅಧಿಕಾರಿಗಳು ಯಾಕೆ ಮಾಡ್ಸಕ್ಕಾಗಲ್ಲ? ಇವ್ರು ಮಾಡಿಲ್ಲಾರು ಬಿಡಲ್ಲ, ಇಲ್ಲೇ ಧರಣಿ ಕೂರ್ತೀವಿ, ನೆಕ್ಸ್ಟ್ ಡಿ ಸಿ ಹತ್ರ ಹೋಗ್ತೀವಿ, ಅದೇನಾಗುತ್ತೋ ಆಗ್ಲಿ, ಯಾವುದೇ ಕಾರಣಕ್ಕೂ ಇಲ್ಲಿ ಆಗಿರೋ ಅಕ್ರಮಗಳನ್ನೆಲ್ಲ ಬಾಯಲ್ಲಿ ಎಳಿತೀವಿ. ಈ ರೋಡ್ಗಳೆಲ್ಲ ಮುಚ್ಚಾಕಿ ಯಾವ ಸರ್ವೆ ನಂಬರ್ಗೆ ಹೋಗಕ್ಕೆ, ಯಾವ ಜಮೀನ್ಗೆ ಹೋಗಕ್ಕೆ ಯಾಕೆ ದಾರಿ ಮುಚ್ಚಾಕಿದ್ದಾರೆ ಅವೆಲ್ಲ ತೆಗೆಸ್ಕೊಡ್ಬೇಕು. ಯಾವ ಅಧಿಕಾರಿಗಳು ಕಣ್ಣು ಮುಚ್ಕೊಂಡು ಮಲಿಕೊಂಡು ದುಡ್ಡು ತಿನ್ಕೊಂಡು ನಿದ್ದೆ ಮಾಡ್ತಿದಾರಲ್ಲ, ಆ ಅವ್ರು ಎಲ್ಲ ಬರ್ಬೇಕು ಆಚೆಗೆ. ಈ ದುಡ್ಡು ತಿನ್ಕೊಂಡು ಆಯ್ಕೊಂಡು ತಿನ್ಕೊಂಡಿರೋದಲ್ಲ ಬಡವ್ರಿಗೆ ಮಾಡ್ಬೇಕು, ಇಲ್ಲ ಕೆಲಸ ಬಿಟ್ಟು ತೊಲಗ್ಬೇಕು. ಇಂಥ ನನ್ನ ಮಕ್ಕಳು ಅಧಿಕಾರಿಗಳು ಇದ್ದಂದಲ್ಲಿ ಹಾಳಾಗಿ ಹೋಗ್ತಾ ಇರೋದು. ಇವ್ ಹೊಟ್ಟೆಗೆ ಅನ್ನ ತಿನ್ನೋ ಅಧಿಕಾರಿಗಳಿದ್ರೆ ನ್ಯಾಯ ಬಂದು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ಇವ್ರ ಅನ್ನೇ ನ್ಯಾಯ ಕೊಡಿಸ್ಬೇಕು. ಕೊಡಿಸ್ಲಿಲ್ಲ ಅಂದ್ರೆ ಜಾಗ ಖಾಲಿ ಮಾಡ್ಲಿ. ಯಾರು ಬಡವ್ರಿಗೆ ಹೆಲ್ಪ್ ಮಾಡೋರು ಬರ್ತಾರೆ, ಒಳ್ಳೆ ಜನ ಬರ್ತಾರೆ, ಹೆಲ್ಪ್ ಮಾಡ್ಲಿ. ಇಂಥವ್ರು ಸೀಟಲ್ಲಿ ಕೂತ್ಕೊಂಡ್ರೆ ನಾಳೆ ಏನಾಗಬೇಕಾಯ್ತು? ಬಡವ್ರಿಗೆ ನ್ಯಾಯ ಕೊಡ್ಬೇಕು, ದುಡ್ಡಿರೋರ್ಗೆಲ್ಲ ನ್ಯಾಯ ಕೊಡ್ಸೋದು ಇವರು.
ತಮ್ಮ ಹೆಸರು ಸರ್?
ನನ್ನ ಹೆಸರು ಮಹೇಶ್ ಅಂತ ಸರ್.